ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಕೂಡ ನಿಮ್ಮ ಫೋಟೋ ಹಾಕ್ತಾರೆ ಮನೆಯಲ್ಲಿ, ಮೊಮ್ಮಕ್ಕಳು ನಿಮ್ಮ ಮಕ್ಕಳು, ನಮ್ಮ ಅಜ್ಜ ಈ ರೀತಿ ಶೇರ್ನಲ್ಲಿ ಹಣವನ್ನು ಹಾಕಿದ್ರು, ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕಿದ್ರು, ರಿಯಲ್ ಎಸ್ಟೇಟಲ್ಲಿ ಒಂದು ಮನೆಯನ್ನು ತಗೊಂಡಿದ್ರು, ಇತ್ಯಾದಿ ಇತ್ಯಾದಿ ಇತ್ಯಾದಿ.
ಸೊ ಅಂದ್ರೆ ರಿಸ್ಕ್ ಟೇಕಿಂಗ್ ಗ್ರೂಪ್ ನಾವು ನೋಡ್ತಾ ಇರೋದು within 35 years of age ಅವ್ರಿಗೆ ಸಾಕಷ್ಟು ರಿಸ್ಕ್ ಆವತ್ತಿಂದ ಅವತ್ತಿಗೆ ಆಗಬೇಕು. ಬಟ್ ನಾವು ಇಷ್ಟು ವರ್ಷ ನೋಡಿರೋ ಎಲ್ಲ ಎಲ್ಡರ್ಸು ದೀರ್ಘಾವಧಿಯಲ್ಲೇ ಅವರು ಇನ್ವೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಸೀನಿಯರ್ ಸಿಟಿಸನ್ಸ್ ಸುಮಾರಷ್ಟು ಜನ we have seen them, ಯಾಕಂದ್ರೆ ಅವರ ಪ್ಲಾನಿಂಗ್ ಆ ರೀತಿ ಇತ್ತು, ದೂರದೃಷ್ಟಿ, ಸಮದೃಷ್ಟಿ, ಸಮಿಷ್ಟಿ ದೃಷ್ಟಿ ಎರಡೂ ಇತ್ತು.
ಅಂದರೆ ಆಗಿನ ಕಾಲದಲ್ಲಿ ಅವರ ಅಜ್ಜ 3,000 ಕೊಟ್ಟು ಸೈಟ್ ತಗೊಂಡು ಮನೆಯನ್ನು ಕಟ್ಟಿದಾಗ ಬಹುಶಃ ಮುಂದಿನ 10 ವರ್ಷ ಗಂಜಿ ಊಟ ಮಾಡಿದ್ದಾರೆ. ದುಡ್ಡಿರಲಿಲ್ಲ, ಕಟ್ಟಬೇಕಾಗಿತ್ತು, ಬ್ಯಾಂಕ್ ಲೋನ್ ಕಟ್ಟಬೇಕಾಗಿತ್ತು, ಯಾರಿಗೋ ಸಾಲ ತಗೊಂಡಿದ್ರು ಅಂತ ಇತ್ಯಾದಿ.
ಲಿಕ್ವಿಡ್ ಇದಿಲ್ಲ.
ಆ ಥರದ ಒಂದು ತ್ಯಾಗವನ್ನು ಮಾಡಿದ್ರಿಂದ ಇವತ್ತು ಒಂದು ದೊಡ್ಡ ಮಟ್ಟಿನ ಅಸೆಟ್ ಆಗಿದೆ, ಒಂದು ಆಸ್ತಿ ಆಗಿದೆ. ಅದೇ ರೀತಿ ನಮ್ಮ ಜನರು ಕೂಡ ಮಾಡಬೇಕು. ತ್ಯಾಗ ಮಾಡುವ ಅಗತ್ಯತೆ ಇಲ್ಲ. ದೀರ್ಘಾವಧಿಗೆ ಹಣವನ್ನು ನೀವು ಅತ್ಯಂತ ಶೀಘ್ರವಾಗಿ ಪ್ರಾರಂಭ ಮಾಡ್ತೀನಿ, ಚಿಕ್ಕ ವಯಸ್ಸಿನಲ್ಲಿ ಪ್ರಾರಂಭ ಮಾಡ್ತೀನಿ ಅಂತಂದರೆ ನೀವು ಒಂದು 25-30 ವರ್ಷದಲ್ಲಿ ಕೋಟಿಗಳನ್ನು ಎಣಿಸಬಹುದು.
ನಮ್ಮ ಪ್ರೊಡಕ್ಟಿವ್ ಏಜಲ್ಲೇ ನಾವು ಇದನ್ನ ಮಾಡಿದ್ರೆ ನಮ್ಗೆ ಆಮೇಲೆ ಕಷ್ಟ ಅನ್ಸಲ್ಲ. ನಂತರದ ದಿನಗಳಲ್ಲಿ ಪ್ರೊಡಕ್ಟಿವಿಟಿ ಕಮ್ಮಿ ಆದ್ಮೇಲೆ 45-50ರ ನಂತರ ಆರಂಭಿಸ್ತೀವಿ ಅಂದ್ರೆ ಖಂಡಿತ ತ್ಯಾಗ ಮಾಡ್ಲಿಕ್ಕೆ ವಯಸ್ಸು ಇರಲ್ಲ, ಸಂಪನ್ಮೂಲಗಳು ಇರಲ್ಲ, ಎಲ್ಲ ಅಗತ್ಯ ವಸ್ತುಗಳ ಕೊರತೆ ಕೂಡ ನಮ್ಗೆ ಬರುತ್ತೆ.
ಚಕ್ರ ಬಡ್ಡಿಯಲ್ಲಿ 3: ಸಮಯ, ಬಡ್ಡಿಯ ದರ ಮತ್ತು ಅಸಲು. Principal, time, rate of interest. ಎಲ್ಲರಿಗೂ ಗೊತ್ತು ಒಳ್ಳೆ ಹಣ ಹಾಕ್ಬೇಕಂತ, ಎಲ್ಲರಿಗೂ ಗೊತ್ತು ಬಡ್ಡಿ ದರ ಚೆನ್ನಾಗಿರ್ಬೇಕು ಅಂತ. ಆದರೆ ಹೆಚ್ಚಿನವರು ತಪ್ಪು ಮಾಡೋದು ಸಮಯವನ್ನು ಕೊಡದೆ.
ಸಮಯದಲ್ಲಿ.
ಈಗ ನಿಮಗೆ, ನಮ್ಮ ವೀಕ್ಷಕರಿಗೆ ಒಂದಷ್ಟು ಕುತೂಹಲ ಇರ್ಬೋದು, ಮುಂದಿನ ಸಂಚಿಕೆಗಳಲ್ಲಿ ನಾನು ಏನು ಕವರ್ ಮಾಡ್ತೀನಿ ಅಂತ. ಒಂದು ದೊಡ್ಡ ವಿವಾದಾತ್ಮಕ ವಿಚಾರ ಏನು ಅಂತಂದರೆ, ಒಬ್ಬ ಯುವಕ ಅಥವಾ ಯುವತಿ ಜೀವನದಲ್ಲಿ ಮೊದಲು ಮನೆಯನ್ನು ತಗೊಳ್ಬೇಕೋ ಅಥವಾ ಶೇರ್ ಮಾರ್ಕೆಟಲ್ಲಿ ಹೂಡಿಕೆಯನ್ನು ಮೊದಲು ಮಾಡಬೇಕು?
ವಾವ್,
ದೊಡ್ಡ ಕನ್ಫ್ಯೂಷನ್ನು.
ಅಂದ್ರೆ ನಮ್ಮ ಪ್ರಯಾರಿಟೀಸ್ ಕೂಡ ನಮ್ಗೆ ಈಗ ಗೊತ್ತಾಗ್ತಾ ಇಲ್ಲ. ಅದು ನಿಜವಾದ ಒಂದು ವಾಸ್ತವ ಈಗ ನಾವು ಅನುಭವಿಸ್ತಾ ಇರೋದು. 30 ವರ್ಷದೊಳಗೆ ಒಂದು ಮನೆ, ಕಾರು ಎಲ್ಲ ಇರಬೇಕು, ನಂತರ ಮದುವೆ ಅಂತಾರೆ, ನಂತರ ಮಕ್ಕಳು ಅಂತಾರೆ. ಈ ಪ್ಲಾನಿಂಗ್ ನಿಜವಾಗ್ಲೂ ಎಷ್ಟು ಸರಿ? ಇದೇ ಮಾಡ್ಬೇಕಂದ್ರೆ ಸ್ಟಾಕ್ಸ್ ಎಲ್ಲಿ?
ಅದರ ಬಗ್ಗೆ ವಿಸ್ತೃತವಾಗಿ ಒಂದು ಎಪಿಸೋಡನ್ನು ಸಂಚಿಕೆಯನ್ನೇ ಮಾಡೋಣ.
ಸಂಚಿಕೆಯನ್ನು.
ಇನ್ನೂ ಒಂದು, ಯಾವ ಥರದ ಇನ್ಶೂರೆನ್ಸನ್ನು ತೆಗೆದುಕೊಳ್ಳಬೇಕು.
ಪರ್ಫೆಕ್ಟ್.
ಬಹಳಷ್ಟು ಜನ, ಬಹಳಷ್ಟು ಅಂತಂದರೆ ಈಗಲೇ ಹೇಳ್ಬಿಡ್ತೇನೆ, 85% ಜನ ಈಗಾಗಲೇ ತಪ್ಪುಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನು ವಿಸ್ತೃತವಾಗಿ ಕವರ್ ಮಾಡ್ತೇನೆ.
ಹ್ಮ್
ಅದಾದ ಮೇಲೆ ಷೇರುಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ, ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ, ದೀರ್ಘಾವಧಿ ಅಂದರೆ ಹೇಗೆ.
ಸ್ಟಾಕ್ಸ್, ಟ್ರೇಡಿಂಗ್. ಹ್ಮ್
ನೀವು ಟ್ರೇಡಿಂಗ್ ಅನ್ನುವ ಪದವನ್ನು ಬಳಸಿದ್ರಿ, ಅದು ಸ್ವಲ್ಪ ಡೇಂಜರಸ್. ಶೇರ್ನಲ್ಲಿ ಎರಡು, ಇನ್ವೆಸ್ಟ್ಮೆಂಟ್, ಟ್ರೇಡಿಂಗ್.
ಹ್ಮ್
ಇನ್ವೆಸ್ಟ್ಮೆಂಟ್ ಅಂದರೆ ಹಾಕುವುದು, ಅದನ್ನು ನಾವು ತೆಗೆಯೋದು ಲೇಟಾಗಿ. ಟ್ರೇಡಿಂಗ್ ಅಂದರೆ ಬೆಳಿಗ್ಗೆ ಹಾಕಿ ಸಾಯಂಕಾಲ ತೆಗೆಯೋದು, ಅಥವಾ ಇವತ್ತು ಹಾಕಿ 3 ತಿಂಗಳು ಬಿಟ್ಟು ತೆಗೆಯೋದು.
ಹಾ
ಅದರ ಬಗ್ಗೆನೂ ನಾನು ಮಾತಾಡ್ತೇನೆ. ನೋಡಿ, ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಮಾಡಲಿಕ್ಕೆ ಎರಡು ವಿಧ, long term, short term. Long ಟರ್ಮ್ನಲ್ಲಿ safety ಜಾಸ್ತಿ, ಶಾರ್ಟ್ ಟರ್ಮ್ನಲ್ಲಿ ಸೇಫ್ಟಿ ಕಮ್ಮಿ, ರಿಸ್ಕ್ ಜಾಸ್ತಿ.
ಹ್ಮ್
ಅದನ್ನು ಕವರ್ ಮಾಡ್ತೇನೆ. ಶಾರ್ಟ್ ಟರ್ಮಲ್ಲಿ ಅಲ್ಟ್ರಾ ಶಾರ್ಟ್ ಟರ್ಮ್ ಅಂತಿದೆ, intraday trading, futures and options. ಅದರ ಬಗ್ಗೆ ನಾನು ಕೇವಲ ಒಂದಷ್ಟು ಮಾತಾಡ್ತೇನೆ ವಿನ ಅದನ್ನು ಜಾಸ್ತಿ ಕವರ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಷ್ಟದ ಸಂಭವ ಅತಿ ಜಾಸ್ತಿ.
ಹ್ಮ್ ಹ್ಮ್
ಮತ್ತೆ ಇನ್ನೇನು ಕವರ್ ಮಾಡಬೇಕು ಅಂತಂದರೆ, ನೀವು ಆಗಲೇ ಅದಕ್ಕೆ ಹಿಂಟ್ ಕೊಟ್ರಿ, ಹೆಲ್ತ್ ಇನ್ಶೂರೆನ್ಸ್ ಬಗೆಗೆ ಜಾಸ್ತಿ ಮಾಹಿತಿ ಇಲ್ಲ.
ಚಿನ್ನ, ಹೆಲ್ತ್.
ತಪ್ಪು ತಪ್ಪಾಗಿ ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿರ್ತೀರಿ, ಮುಂದೆ ಸಫರ್ ಆಗ್ತೀರಿ. ಉದಾಹರಣೆ ಕೊಡ್ತೇನೆ, ಯಾವುದೋ ಹಾಸ್ಪಿಟ್ಲಿಗೆ ಹೋಗ್ತೀರಿ, 2 ಲಕ್ಷ ಇದೆ ಅಂತ ನಿಮ್ಮ ಮನಸ್ಸಿನಲ್ಲಿದೆ, ನನಗೆ 2 ಲಕ್ಷದವರೆಗೂ ರಿಇಂಬರ್ಸ್ ಆಗುತ್ತೆ ಅಂತ ಹಾಸ್ಪಿಟ್ಲಲ್ಲಿ ಮಲಗ್ತೀರಿ. ಹೊರಗೆ ಬಂದಾಗ ನಿಮ್ಮ ಬಿಲ್ಲು 80,000 ಇರುತ್ತೆ, ಅವ್ನು ಕೊಡೋದು 15,000 ಮಾತ್ರ. ಯಾಕೆ ಅಂತ ಕೇಳ್ಬೋದು. ಅಲ್ಲಿ ರೂಮ್ ರೆಂಟ್ ಕ್ಯಾಪ್ ಅಂತಿದೆ.
ಕೊಡ್ಬೇಕು ಹೇಳಿ ಇಲ್ಲ
ನೀವು ಏನಿದ್ದರೂ ಕೂಡ 2,000 ರೂಪಾಯಿ ಒಳಗಿರುವ ರೂಮ್ನಲ್ಲಿ ಇರಬೇಕು. 8,000 ರೂಪಾಯಿ ರೂಮ್ನಲ್ಲಿ ಇತ್ತು ಅಂತಂದರೆ, ಅಥವಾ 5,000 ರೂಪಾಯಿ ರೂಮ್ನಲ್ಲಿ ಇತ್ತು ಅಂತಂದರೆ ಅಷ್ಟು ಕಟೋತ್ರಿ ಮಾಡ್ತಾರೆ.
ಅಂದ್ರೆ ಅದು ನಮ್ಮ ಲಕ್ಸುರಿಗೆ ಬರುತ್ತೆ, ಬೇಸಿಕ್ ನೀಡ್ಸ್ಗೆ ಬರಲ್ಲ.
ಹೋಯ್ತು ಅಲ್ಲಿಗೆ.
ಹ್ಮ್ ಹ್ಮ್
ಮತ್ತೆ ಯಾವುದೋ ಕೆಲವು ಈಗ ಇನ್ಶೂರೆನ್ಸ್ ಮಾಡಿಸಿದ್ರಿ, ಅದಕ್ಕೆ ಕೆಲವು ಪ್ರೀ ಕ್ಲಾಸ್ ಇರ್ತದೆ, ಇಂತಹ ಕಾಯಿಲೆಗೆ ಇಷ್ಟು ವರ್ಷ ಕೊಡೋದಿಲ್ಲ ಅಂತ, ಮತ್ತು ಇಂತಹ ಕಾಯಿಲೆಗಳಿಗೆ ಕೊಡೋದಿಲ್ಲ ಅಂತ ಇರ್ತದೆ.
ಹ್ಮ್ ಹ್ಮ್ ಕೊಡೋದೇ ಇಲ್ಲ ಅಂತಿರುತ್ತೆ.
ಅದನ್ನೆಲ್ಲವನ್ನು ಓದಿಯೇ ತಗೊಳ್ಬೇಕು.
ಹ್ಮ್ ಹ್ಮ್
ಬೆಸ್ಟು ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಅಂತ ಬರ್ತಾರೆ ಅವ್ರ ಹತ್ರ, ಅಂದರೆ ಅವರು ಎಥಿಕಲ್ ಆಗಿರ್ತಾರೆ.
ಹ್ಮ್
ನೀವು ಗೊತ್ತಿರೋರ ಹತ್ರ ಮಾತ್ರ ಹೋಗಬೇಕು. ಅಲ್ಲಿ ಹೋಗಿ ನಿಮ್ಮ ಇನ್ಶೂರೆನ್ಸ್ ಅನ್ನು ಸೆಲೆಕ್ಟ್ ಮಾಡಬೇಕೇ ವಿನಃ ನೀವಾಗಿ ಸೆಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ.
ಹ್ಮ್ ಹ್ಮ್
ಮತ್ತೆ ನೀವಾಗಲೇ ಹೇಳಿದಾಗೆ ಚಿನ್ನ ಆಭರಣ ತಗೊಳ್ಳೋದು ಒಳ್ಳೇದೋ, ಡಿಜಿಟಲ್ ಗೋಲ್ಡ್ ಒಳ್ಳೇದೋ ಇತ್ಯಾದಿಗಳನ್ನು ನೋಡೋಣ.
ಹ್ಮ್
ಬೇಕಾದಷ್ಟು ವಿಷಯಗಳನ್ನು ಕವರ್ ಮಾಡ್ಬೋದು, ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ಇತ್ಯಾದಿ ಇತ್ಯಾದಿ. ಅದಕ್ಕೆ ಒಂದಷ್ಟು ನಮ್ಮ ಇದು ತಾಂತ್ರಿಕವಾದಂತಹ ಸ್ಲೈಡ್ಸು ಮತ್ತು ಗ್ರಾಫ್ಗಳು ಬೇಕಾಗ್ಬೋದು.
ತಾಂತ್ರಿಕವಾದಂತಹ ಒಂದಷ್ಟು ಸ್ಲೈಡ್ಸ್ನ, ಫ್ಲೋ ಚಾರ್ಟ್ಸ್ ಅಂತ. ಓಕೆ ಓಕೆ ಅಂದ್ರೆ ಎಲ್ಲವುದಕ್ಕೂ ಮುಖ್ಯ ಪೂರ್ವ ಸಿದ್ಧತೆ ಅನ್ನೋದು ಬೇಕು ಪ್ರತಿನಿತ್ಯವೂ. ಇದಕ್ಕಾಗಿ ಹೇಗೆ ನಾವು ಆಹಾರಕ್ಕೆ ಒಂದು ಶಿಸ್ತು, ವಿಹಾರಕ್ಕೆ ಶಿಸ್ತು, ಸಮಯಕ್ಕೆ ಒಂದು ಶಿಸ್ತು ಅಂತೀವೋ ಅದೇ ರೀತಿ ನಮ್ಮ ಫಿನಾನ್ಸಸ್, ನಮ್ಮ ವೆಲ್ತ್, ಸಂಪತ್ತಿನ ನಿರ್ವಹಣೆಗೂ ಕೂಡ ಶಿಸ್ತು ಅನ್ನೋದು ಬೇಕು. ಪ್ರತಿನಿತ್ಯದ ಅಗತ್ಯಗಳಿರ್ಬಹುದು, ಮುಂದೆ ಒಂದು ಫ್ಯೂಚರ್ ಪ್ಲಾನಿಂಗ್ ಇರಬಹುದು. ಹೀಗಾಗಿ ಈ ಶಿಸ್ತನ್ನ ಪಾಲಿಸಬೇಕು ಅನ್ನೋದೇ ಈ ಒಂದು ಸಂಚಿಕೆಯ ಮೂಲ ಉದ್ದೇಶ ಆಗಿತ್ತು.
ಡಾಕ್ಟರ್ ಹೇಳ್ದಂಗೆ ಒಂದು ಯೂಟ್ಯೂಬ್ ಲಿಂಕ್ ಕೂಡ ಇದೆ. ಮತ್ತೆ ಪ್ರತಿನಿತ್ಯವೂ 5 ಗಂಟೆಗೆ Dr. Bharath Chandra Institute ಈ ಒಂದು ಬ್ರೇಕಿಂಗ್ ನ್ಯೂಸ್ನ ಕೊಡುತ್ತೆ, financial round up of the day ಅನ್ನೋದನ್ನ ತಿಳಿಸ್ಕೊಡುತ್ತೆ. ನೀವು ಇದನ್ನ ಫಿನಾನ್ಷಿಯಲ್ ಡಿಸಿಪ್ಲಿನ್ ಆಗಿ ಶಿಸ್ತನ್ನ ಪಾಲಿಸಿ ಖಂಡಿತ ಜಗತ್ತಿನಲ್ಲಿ ಏನ್ ನಡೀತಿದೆ ಹಾಗೂ ವೈಯಕ್ತಿಕವಾಗಿ ನೀವು ಹೇಗೆ ಪ್ಲಾನ್ ಮಾಡ್ಬೋದು ಇವೆಲ್ಲವುದರ ಕುರಿತಾಗಿ ಮಾಹಿತಿ ಹಾಗೂ ವಿಶ್ಲೇಷಣೆ ಇದರಲ್ಲಿರುತ್ತೆ. ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ಎಲ್ಲವುದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು ಡಾಕ್ಟರ್.
ನಮಸ್ಕಾರ.
ವೀಕ್ಷಕರೇ, ಈ ದಿನದ ಸಂಚಿಕೆ ಸಾಕಷ್ಟು ಉಪಯುಕ್ತತೆಯಿಂದ ಕೂಡಿತ್ತು ಅಂತ ನಾನು ಭಾವಿಸ್ತೀನಿ. ಮುಂಬರುವಂತಹ ಈ ಸರಣಿ ಸಂಚಿಕೆಗಳಲ್ಲಿ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಯಾವೆಲ್ಲ ಟಾಪಿಕ್ಸ್ನ ಕವರ್ ಮಾಡ್ತೀವಿ ಅನ್ನೋದನ್ನ Dr. Bharath Chandra ಅವರು ವಿವರಿಸಿದ್ದಾರೆ. ನೇರವಾದಂತಹ, ಸ್ಪಷ್ಟವಾದಂತಹ, ಯಾವುದೇ ಒಂದು ಕನ್ಫ್ಯೂಷನ್ಸ್ ಇಲ್ಲದೆ, ದ್ವಂದ್ವಗಳಿಲ್ಲದೆ ಇರುವಂತಹ ಒಂದಷ್ಟು ಉಪಯುಕ್ತಕರವಾದಂತಹ ವೆಲ್ತ್ ಮ್ಯಾನೇಜ್ಮೆಂಟ್ ಕುರಿತಾದಂತಹ ವಿಶೇಷ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದ ಸರಣಿ ಸಂಚಿಕೆಗಳನ್ನ ತಪ್ಪದೇ ವೀಕ್ಷಿಸಿ. ಹೆಚ್ಚಿನ ಮಾಹಿತಿ ಯೂಟ್ಯೂಬ್ನಲ್ಲಿ ಕೂಡ ಈ ಲಿಂಕ್ ಅಪ್ಲೋಡ್ ಆಗುತ್ತೆ. ಎಲ್ಲವುದನ್ನು ನೀವು ಮಿಸ್ ಆಗಿದ್ರೆ ಅಲ್ಲಿ ಕೂಡ ವೀಕ್ಷಿಸಬಹುದು. ಮತ್ತೆ ಭೇಟಿಯಾಗೋಣ ಇನ್ನೊಂದು ಸಂಚಿಕೆಯಲ್ಲಿ. ನಮಸ್ತೆ.